ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಭೋಮ್ಮಗುಡ್ಡ ಸರಕಾರಿ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ, ಎಂಟನೇ ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ. ಹುಣಸಗಿ, ಯಾದಗಿರಿ ಜಿಲ್ಲೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಭೋಮ್ಮಗುಡ್ಡ ಗ್ರಾಮದ ಸರಕಾರಿ ಮಾದರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಇಂದು ವಾರ್ಷಿಕ ಸ್ನೇಹ ಸಮ್ಮೇಳನ, ಎಂಟನೇ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಶಾಲೆಯ ಮುಖ್ಯ ಶಿಕ್ಷಕರಾದ ಶರಣಗೌಡ ಪಾಟೀಲ, ಸಿಆರ್ಪಿ ರಮೇಶ್ ಹೊನ್ನಳ್ಳಿ, ಶಿವರಾಜ ಬಿರೇದಾರ, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕಿ ಜುಲೇಖಾ ಬೇಗಂ ಮುದುಗಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಸನಗೌಡ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಶೇಖರ ಕದ್ರಾಪುರು ಹಾಗೂ ಗ್ರಾಮದ ಮುಖಂಡರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜಕೋಳೂರು ಪ್ರೌಢಶಾಲೆಯ ಮುಖ್ಯಗುರು ಶಿವರಾಜ ಬಿರೇದಾರ ಅವರು, ಜೀವನದಲ್ಲಿ ಶಿಕ್ಷಣ ಅತ್ಯಂತ ಮುಖ್ಯ. ಉತ್ತಮ ಶಿಕ್ಷಣ ಪಡೆದರೆ ಎಲ್ಲೆಡೆ ಬದುಕಲು ಸಾಧ್ಯ. ವಿದ್ಯಾರ್ಥಿಗಳು ಸಮಯ ವ್ಯರ್ಥ ಮಾಡದೆ ಹೆಚ್ಚಿನ ಆಸಕ್ತಿಯಿಂದ ಅಭ್ಯಾಸ ಮಾಡಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತದೆ. ಆದ್ದರಿಂದ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ನೀಡಬೇಕು ಎಂದು ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಪುಟ್ಟ ಪುಟ್ಟ ವಿದ್ಯಾರ್ಥಿಗಳು ಆಕರ್ಷಕ ವೇಷಭೂಷಣ ಧರಿಸಿ ಮನಮೋಹಕ ನೃತ್ಯ ಪ್ರದರ್ಶನ ನೀಡಿದರು. ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿದ ಮಕ್ಕಳ ಪ್ರತಿಭೆ ನೋಡುಗರ ಮನಸೆಳೆಯಿತು. ಮಕ್ಕಳ ನೃತ್ಯ ನೋಡಿ ಪಾಲಕರು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಂಟನೇ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಬೀಳ್ಕೊಡುಗೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶರಣಗೌಡ ಪಾಟೀಲ, ಅಯ್ಯನಗುಡಿ ಸರ್, ಅಕ್ಕಮಹಾದೇವಿ ದೇಶ್ಮುಖ್, ಗದ್ದೆಪ್ಪ ಕಟ್ಟಿಮನಿ, ಭೋಮ್ಮಗುಡ್ಡ ಗ್ರಾಮದ ಮುಖಂಡರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ವರದಿ ಹುಲಿಗೇಶ್ ರಾಜವಾಳ.
ಇಂದ ಹುಣಸಿಗೆ ಹೋಗ್ತಕ್ಕಂಥ ಬಸ್ಸಿಗೆ ಹೋಗಿ ನಾವು ಸಾಲಿ ಕಲ್ತು ಬಂದಿದ್ವಿ. ಇವತ್ತ ಶಿಕ್ಷಣದಿಂದನೇ ನಾವು ಗುರುತಿಸ್ಕೊಂಡಿವಿ. ನಾವೇನು ಬಹಳಷ್ಟು ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವೇನಿದ್ರಲ್ಲ, ನಿಮ್ಮಲ್ಲಿ ಬಡತನ ಇರ್ತದ, ನಿಮ್ಮಲ್ಲಿ ಸಮಸ್ಯೆ ಇರ್ತದ, ಅವಕ್ಕೆ ಯಾವಕ್ಕೂ ಕೂಡ ಅಂಜಬಾರ್ದು ನೀವು. ಧೈರ್ಯವೇ ಸರ್ವತ್ರ ಸಾಧನ.
ಯಾವ ಒಬ್ಬ ವ್ಯಕ್ತಿ ಕೂಡ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಮಕ್ಕಳು ನೀವಾಗ್ರಿ. ನಮ್ಮ ಭೋಮ್ಮಗುಡ್ಡ ಗ್ರಾಮದ ಎಲ್ಲ ಒಂದು ಚೈತನ್ಯದ ಚಿಲುಮೆ ನೀವಾಗ್ರಿ. ಇನ್ನು ಬಾನೆತ್ತರಕ್ಕೆ ಬೆಳೆಯಲಿ. ದೇವರು ನಿಮಗೆಲ್ಲರಿಗೆ ಆಯುರ ಆರೋಗ್ಯ ಭಾಗ್ಯ ಸಂಪತ್ತನ್ನ ಕರುಣಿಸಲಿ. ಭೋಮ್ಮಗುಡ್ಡ ಒಂದು ಕೀರ್ತಿ ಪತಾಕೆ ಬಾನೆತ್ತರಕ್ಕೆ ಬಾ.